ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. CRP BRP ECO ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಹಿಂದಿನ ವರ್ಷಗಳ ಒಂದಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ಬರ್ತಕ್ಕಂಥ ಗಣಿತ ವಿಷಯದ ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಕ್ಕಂಥ ಒಂದು ಪ್ರಯತ್ನನ ಮಾಡ್ತೀನಿ. ಇದು 2025ರಲ್ಲಿ, 2015ರಲ್ಲಿ ನಡೆದಂಥ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಗಣಿತ ವಿಷಯದ ಪ್ರಶ್ನೆಗಳಾಗಿವೆ. ಪ್ರಶ್ನೆ 1, ಒಂದು ಸ್ತಂಭ ನಕ್ಷೆಯಲ್ಲಿ ಸ್ತಂಭದ ಎತ್ತರ ಇದನ್ನು ಸೂಚಿಸುವುದು ದ ಆವೃತ್ತಿ. ಕೆಳಕಂಡ ಸಂಖ್ಯೆಗಳ ಪ್ರತಿಬಿಂಬದಲ್ಲಿ ಯಾವುದು ಮೂಲ ಸಂಖ್ಯೆಯಾಗಿರೋದು? ಪ್ರತಿಬಿಂಬ ಅಂತಂದರೆ ಎರಡು ಕಡೆಯಿಂದ ನೋಡಿ ನೋಡಿ, ಈ ಕಡೆಯಿಂದ 1 8 0 8 1, ಈ ಕಡೆಯಿಂದ ನೋಡಿ 1 8 0 8 1. ಹಾಗಾಗಿ ಇದು ಅದರ ಪ್ರತಿಬಿಂಬ ಆಗಿರುತ್ತೆ. ಮೂರನೆಯದು, ತಾವು ನೋಡ್ತಾ ಇದ್ದೀರಿ, 3 × 4 + 5 = 3 × 4 + 3 × 5. ಇದು ವಿಭಾಜಕ ನಿಯಮಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಆಗಿದೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ ಎಡ ವಿಭಾಜಕ ಗುಣನ ಅಥವಾ ಬಲ ವಿಭಾಜಕ ಗುಣ ಅಂತೇಳಿ ಕೇಳಿರೋದ್ರಿಂದ ಇದು ಬಲ ವಿಭಾಜಕ ಗುಣವನ್ನು ಹೊಂದಿರತಕ್ಕಂಥ ಪ್ರಶ್ನೆ. 20 ಮತ್ತು 30ರ ನಡುವಿನ ಒಟ್ಟು ಸಂಯುಕ್ತ ಸಂಖ್ಯೆಗಳು. ಮೊದಲು ಸಂಯುಕ್ತ ಸಂಖ್ಯೆಗಳು ಅಂತಂದರೆ ಏನಪ್ಪ ಅಂದರೆ ಒಂದು ಮತ್ತು ಅದೇ ಸಂಖ್ಯೆಯನ್ನು ಅಲ್ಲದೆ ಬೇರೆ ಸಂಖ್ಯೆಯಿಂದಲೂ ಕೂಡ ನಿಶೇಷವಾಗಿ ಭಾಗ ಆಗ್ತಕ್ಕಂಥ ಸಂಖ್ಯೆಗಳನ್ನು ಸಂಯುಕ್ತ ಸಂಖ್ಯೆಗಳು ಅಂತೇಳಿ ಕರಿತೀವಿ. It means ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿದರೆ ಅದನ್ನು ಸಂಯುಕ್ತ ಸಂಖ್ಯೆಗಳು ಅಂತೇಳಿ ಕರಿತೀವಿ. ಅಂದರೆ ಯಾವುದೇ ಸಂಖ್ಯೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಆಗುತ್ತೆ. ಈಗ ಮೂರನ್ನು ಫಾರ್ ಎಕ್ಸಾಂಪಲ್ ಮೂರನ್ನು ತೆಗೆದುಕೊಂಡ್ರೆ ಇದು ಒಂದರಿಂದಲೂ ಭಾಗ ಆಗುತ್ತೆ, ಅದೇ ಸಂಖ್ಯೆ ಅಂದರೆ ಮೂರಿಂದಲೂ ಭಾಗ ಆಗುತ್ತೆ. ಅದನ್ನು ಬಿಟ್ಟು ಬೇರೆ ಇನ್ಯಾವುದೇ ಸಂಖ್ಯೆಯಿಂದಲೂ ಕೂಡ ಭಾಗ ಆಗೋದಿಲ್ಲ. ಇದಾದರೆ ಫಾರ್ ಎಕ್ಸಾಂಪಲ್ ಈಗ 4 ಇದೆ, 4 1 4 4 ಒಂದರಿಂದ ಭಾಗ ಆಗುತ್ತೆ, ಎರಡರಿಂದ ಭಾಗ ಆಗುತ್ತೆ, ನಾಲ್ಕರಿಂದ ಭಾಗ ಆಗುತ್ತೆ. ಹಾಗಾಗಿ 4ನ್ನು ನಾವು ಸಂಯುಕ್ತ ಸಂಖ್ಯೆ ಅಂತೇಳಿ ಕರಿತೀವಿ. ಅಂದರೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿದರೆ ಅಂಥವುಗಳನ್ನು ನಾವು ಸಂಯುಕ್ತ ಸಂಖ್ಯೆಗಳು ಅಂತೇಳಿ ಕರಿತೀವಿ. ಇಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ನು 20ರಿಂದ 30ರ ನಡುವೆ ಬರ್ತಕ್ಕಂಥ ಸಂಯುಕ್ತ ಸಂಖ್ಯೆಗಳು. 20ರಿಂದ 30 ಅಂತ ಅಂದರೆ 21, 22, 23, 24, 25, 26, 27, 28, 29. 21, 3 7 21 ಭಾಗ ಆಗುತ್ತೆ. ಸೊ 11 2 22 ಭಾಗ ಆಗುತ್ತೆ. 23, 1 ಮತ್ತು 23 ಬಿಟ್ಟು ಯಾವುದೇ ಸಂಖ್ಯೆಯಿಂದಲೂ ಭಾಗ ಆಗಲ್ಲ. ಇದು 1 ಮತ್ತು 24 ಬಿಟ್ಟರೆ 12 2 24 ಭಾಗ ಆಗುತ್ತೆ, 5 5 25 ಭಾಗ ಆಗುತ್ತೆ, 13 2 26 ಭಾಗ ಆಗುತ್ತೆ, 3 9 27 ಭಾಗ ಆಗುತ್ತೆ, 3ರಿಂದಲೂ ಆಗುತ್ತೆ, 9ರಿಂದಲೂ ಆಗುತ್ತೆ, 14 7 28 ಭಾಗ ಆಗುತ್ತೆ. 29 ಅದು 1 ಮತ್ತು 29 ಬಿಟ್ಟರೆ ಬೇರೆ ಯಾವ ಸಂಖ್ಯೆಯಿಂದಲೂ ಕೂಡ ಭಾಗ ಆಗೋದಿಲ್ಲ. ಅಲ್ಲಿಗೆ 1 2 3 4 5 6 7, 7 ಸಂಖ್ಯೆಗಳಿಂದ ಭಾಗ ಆಗುತ್ತೆ. ಹಾಗಾಗಿ ಸರಿಯಾದ ಉತ್ತರ 7.
ಮುಂದಿನ ಸಂಖ್ಯೆ, 30 ಜನ ಒಂದು ಕೆಲಸವನ್ನು 12 ದಿನಗಳಲ್ಲಿ ಮುಗಿಸುತ್ತಾರೆ. ಅದೇ ಕೆಲಸವನ್ನು 20 ಜನ ಎಷ್ಟು ದಿನಗಳಲ್ಲಿ ಮುಗಿಸ್ತಾರೆ? 30 ಜನ ಒಂದು ಕೆಲಸನ 12 ದಿನದಲ್ಲಿ ಮುಗಿಸಿದ್ರೆ ಅದೇ ಕೆಲಸನ 20 ಜನ ಎಷ್ಟರಲ್ಲಿ ಮುಗಿಸ್ತಾರೆ? ಅಂದರೆ ಜನಸಂಖ್ಯೆ ಜನ ಕಡಿಮೆ ಆಗಿರೋದ್ರಿಂದ 12 ದಿನಕ್ಕಿಂತ ಹೆಚ್ಚು ದಿನ ಆಗುತ್ತೆ. ಇದನ್ನು ಯಾವ ರೀತಿ ಮಾಡೋದು ನೋಡೋಣ. ನೋಡಿ, ಸರಳವಾಗಿ ತೋರಿಸಿದ್ದೇನೆ. ಕೆಲಸಗಾರರ ಸಂಖ್ಯೆ ಮತ್ತು ದಿನಗಳ ಸಂಖ್ಯೆ ವಿಲೋಮ ಅನುಪಾತದಲ್ಲಿದ್ದಾವೆ. ಸೊ ಅದನ್ನು ಹಾಗಾಗಿ ನಾವು ಯಾವ ರೀತಿ ಬರ್ಕೊಂತೀವಿ, 30 ಇಂಟು 12, 30 ಜನ 12 ದಿನದಲ್ಲಿ ಮುಗಿಸ್ತಾರೆ, 20 ಜನ ಎಷ್ಟು ದಿನದಲ್ಲಿ ಮುಗಿಸ್ತಾರೆ, ಎಕ್ಸ್ ಅಂತ ಇಟ್ಕೊಂಡಿದ್ದೀನಿ. 30 ಇಂಟು 12 is equal to 20 into X ತಾವು ಗಮನಿಸ್ತಾ ಇದ್ದೀರಿ. So X is equal to X is equal to 30 into 12 divided by 20. ಎಕ್ಸ್ನ ಸಹಗುಣಕ 20 ಛೇದಕ್ಕೆ ಬರುತ್ತೆ. ಈ ಸೊನ್ನೆಗೆ ಈ ಸೊನ್ನೆ ಭಾಗ ಮಾಡ್ತೀನಿ, ಇಲ್ಲಿ 3 ಉಳ್ಕೊಳುತ್ತೆ, ಇಲ್ಲಿ 2 ಉಳ್ಕೊಳುತ್ತೆ. ಸೊ 12 ಎರಡ 12 ಮೂರ್ಲ 36, 2 ಉಳ್ಕೊಂಡಿದೆ, 2 ಬರ್ಕೊಂಡೆ. 36ನ 2ರಿಂದ ಭಾಗ ಮಾಡಿದ್ರೆ 2 18 36. 30 ಜನ 12 ದಿನದ ಮಾಡಿದರು, 20 ಜನ ಆದರೆ 18 ದಿನ ಸಾಕಾಗುತ್ತೆ. ವಿಲೋಮ ಅನುಪಾತದಲ್ಲಿದೆ. ಹಾಗಾಗಿ ಸರಿಯಾದ ಉತ್ತರ 18. ನೋಡಿ, ತಾವು ಗಮನಿಸ್ತಿದ್ರೆ ಸರಿಯಾದ ಉತ್ತರ 18 ಆಗಿದೆ. ಎರಡು ಪೂರ್ಣಾಂಕಗಳ ಮೊತ್ತ -2 ಮತ್ತು ಗುಣಲಬ್ಧ -24 ಆದಾಗ ಆ ಪೂರ್ಣಾಂಕಗಳು ಯಾವ್ಯಾವು? ಇಲ್ಲಿ ಆಪ್ಷನ್ ಕೊಟ್ಟಿದ್ದಾನೆ. ಗುಣಲಬ್ಧ ನೋಡ ಮೊದಲು ಎಲ್ಲವೂ ಕೂಡ 6 4 6 4 6 4 ಕೊಟ್ಟಿರೋದ್ರಿಂದ ನೋಡಿ ಇಲ್ಲಿ -24 ಕೊಟ್ಟ. ಗುಣಲಬ್ಧದ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. -24 ಕೊಟ್ಟಿರೋದ್ರಿಂದ ಎರಡೂ ಕೂಡ ಧನಪೂರ್ಣಾಂಕ ಆಗಿದ್ದರೆ ಬರೋದಿಲ್ಲ. ಇಲ್ಲಿ +6 +4 ಇದೆ, ಹಾಗಾಗಿ ಇದು ಬರೋದಿಲ್ಲ. ಎರಡು ಋಣಪೂರ್ಣಾಂಕಗಳನ್ನು ಗುಣಿಸಿರೂ ಕೂಡ ಗುಣಲಬ್ಧ ಏನಾಗುತ್ತೆ, ಧನಪೂರ್ಣಾಂಕ ಬರುತ್ತೆ. -6 -24. ಸೊ ಇವೆರಡೂ ಕೂಡ ಬರಲ್ಲ. ಈಗಿಲ್ಲಿ -6 ಮತ್ತು +4 ಅಥವಾ 6 ಮತ್ತು -4 ಇವೆರಡರೊಳಗೆ ಯಾವುದು ಬರುತ್ತೆ ಅಂತೇಳಿ. ಆ ಗುಣಲಬ್ಧ ಎರಡನ್ನು ಗುಣಿಸಿದರೂ ಕೂಡ -24 ಬರುತ್ತೆ. ಬಟ್ ಮೊತ್ತವನ್ನು ನೋಡಿ, ಈಗ ನೋಡಿ 6 6 ಇಂಟು 6 ಇಂಟು -4 ತೆಗೆದುಕೊಳ್ಳೋಣ, ಯಾವುದೇ ಇದನ್ನು. ಆಗೇನಾಗುತ್ತೆ, ಪ್ಲಸ್ ಇಂಟು ಮೈನಸ್ ಮೈನಸ್ 6 4 24, ಸರಿ. ಆದರೆ ಮೊತ್ತವನ್ನು ಕಂಡುಹಿಡಿಯೋದಾದರೆ 6 ಪ್ಲಸ್ ಆಫ್ -4 6 ಪ್ಲಸ್ ಇಂಟು minus minus ಆಗುತ್ತೆ, 4 6 4 ಕಳೆದ್ರೆ ಏನಾಗುತ್ತೆ, 2 ಬರುತ್ತೆ, ಅಂದರೆ +2 ಬರುತ್ತೆ. ಬಟ್ ನಮಗೆ ಇಲ್ಲಿ ಏನು ಬರಬೇಕು, -2 ಬರಬೇಕು. ಹಾಗಾಗಿ -6 ಮತ್ತು 4 ಸರಿಯಾದ ಉತ್ತರ. ಯಾಕೆ ಅಂದರೆ -6 ಮೊತ್ತ ಕಂಡುಹಿಡಿರಿ ಅಂದರೆ ಪ್ಲಸ್ ಯಾವುದು 4, ಒಂದು ಪ್ಲಸ್ ಒಂದು ಮೈನಸ್ ಇದೆ, ನಾವು ಕಳಿತೀವಿ. 6 4 ಕಳೆದ್ರೆ 2, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, -2 ಬರುತ್ತೆ. ಹಾಗಾಗಿ -6 ಮತ್ತು 4 ಕರ ಗುಣಲಬ್ಧ -24 ಆಗುತ್ತೆ ಮತ್ತು ಅವುಗಳ ಮೊತ್ತ -2 ಬರುತ್ತೆ. ಸೊ ಸರಿಯಾದಂಥ ಉತ್ತರ -6 ಮತ್ತು +4 ಆಗಿದೆ. ಒಂದು ವಕ್ರ ಅಂಚು ಮತ್ತು ಒಂದು ಶೃಂಗ ಇದು ಒಂದೆರಡು ಘನಾಕೃತಿ ಯಾವುದು? ಶಂಕು. ಇದು ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಪ್ರತಿ ಪ್ಯಾಕೆಟ್ನಲ್ಲಿ ಎಂ ಬಿಸ್ಕತ್ಗಳಂತೆ ಎಂ ಡಬ್ಬಗಳಲ್ಲಿರುವ ಎಂ ಚೀಲಗಳಿದ್ದರೆ ಒಟ್ಟು ಬಿಸ್ಕತ್ಗಳ ಸಂಖ್ಯೆ ಎಷ್ಟು? ತುಂಬ ಈಸಿಯಾಗಿದೆ, ಸ್ವಲ್ಪ ಟ್ರಿಕ್ಕಿಯಾಗಿ ಕೇಳಿದ್ದೇನೆ ಅಷ್ಟೇ. ನೋಡಿ ಇಲ್ಲಿ ಪ್ರತಿ ಪ್ಯಾಕೆಟ್ನಲ್ಲಿರೋ ಬಿಸ್ಕತ್ಗಳ ಸಂಖ್ಯೆ ಎಂ, ಪ್ರತಿ ಚೀಲದಲ್ಲಿರೋ ಪ್ಯಾಕೆಟ್ಗಳ ಸಂಖ್ಯೆ ಎಂ ಪ್ಯಾಕೆಟ್ಗಳಿವೆ, ಒಟ್ಟು ಎಷ್ಟು ಚೀಲಗಳಿವೆ? ಎಂ ಚೀಲಗಳು. ಇದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ನಮಗೆ. ಪ್ರತಿ ಪ್ಯಾಕೆಟ್ನಲ್ಲಿ 2 ಬಿಸ್ಕೆಟದ್ದು ಅಂತ ತಿಳ್ಕೊಳ್ಳಿ, ಪ್ರತಿ ಚೀಲದ ಪ್ಯಾಕೆಟ್ ಸಂಖ್ಯೆ 2 ಅಂತ ತಿಳ್ಕೊಳ್ಳಿ, 2 ಚೀಲಗಳದ್ದು ಅಂತ ತಿಳ್ಕೊಳ್ಳಿ. ಆಗ ನೀವು ಒಟ್ಟು ಟೋಟಲ್ ಎಷ್ಟಾಯ್ತು ಬಿಸ್ಕೆಟ್ಗಳು ಅಂತ ಅಂದಾಗ ಆರಾಮಾಗಿ 2 2 4, 4 2 8 ಅಂತೇಳಿ ಈ ರೀತಿ ಹೇಳಬಹುದು. ಹಾಗಾಗಿ ಸೊ ಇಲ್ಲಿ ನೋಡಿ, ಆದ್ದರಿಂದ ಒಟ್ಟು ಬಿಸ್ಕತ್ಗಳ ಸಂಖ್ಯೆ is equal to ಪ್ರತಿ ಪ್ಯಾಕೆಟ್ನಲ್ಲಿರೋ ಬಿಸ್ಕತ್ಗಳು ಇಂಟು ಪ್ರತಿ ಚೀಲದಲ್ಲಿರೋ ಬಿಸ್ಕೆಟ್ಗಳು ಇಂಟು ಒಟ್ಟು ಚೀಲಗಳ ಸಂಖ್ಯೆ ಅಂತ ಅಂದಾಗ ನಾವು M into M into M ಅಂತ ಬರ್ಕೊಂತೀವಿ. ಅದರ ultimate answer is equal to M ಘಾತ 3. ಹಾಗಾಗಿ ಒಟ್ಟು ಬಿಸ್ಕತ್ಗಳ ಸಂಖ್ಯೆ ಎಂ ಘಾತ 3. ನೋಡಿ, ಎಂ ಘಾತ 3 ಸರಿಯಾದಂಥ ಉತ್ತರ ಆಗಿದೆ. 8 ತಂಬಿಗೆ ನೀರು ಹಾಕಿ ಒಂದು ಪಾತ್ರೆಯನ್ನು ತುಂಬಿಸಲಾಗಿದೆ. ಒಂದು ಪಾತ್ರೆ ಇದೆ, ಅದಕ್ಕೆ 8 ತಂಬಿಗೆ ಹಾಕ್ಯಾರೆ. ಆ ಪಾತ್ರೆ 5 ಲೀಟರ್ 600 ಮಿಲಿ ಲೀಟರ್ ನೀರು ತುಂಬಿದ್ದರೆ ಪ್ರತಿ ತಂಬಿಗೆ ನೀರಿನ ಅಳತೆ ಎಷ್ಟು? ನೋಡೋಣ. ನೋಡಿ, 8 ತಂಬಿಗೆ ನೀರು ಸೇರಿಸಿ ಒಂದು ಪಾತ್ರೆಯನ್ನು ತುಂಬಿಸಿದಾಗ ಆ ಪಾತ್ರೆಯಲ್ಲಿ 5 ಲೀಟರ್ 600 ಮಿಲಿ ಲೀಟರ್ ನೀರು ಇತ್ತು. ಹಾಗಾದರೆ ಪ್ರತಿ ತಂಬಿಗೆಯಲ್ಲಿ ನೀರಿನ ಅಳತೆಯನ್ನು ಕಂಡುಹಿಡಿಯಲು ಒಟ್ಟು ನೀರನ್ನು ತಂಬಿಗೆಗಳ ಸಂಖ್ಯೆಯಿಂದ ಭಾಗಿಸಬೇಕಾಗುತ್ತದೆ. ಅದಕ್ಕಿಂತ ಮೊದಲು ನಾವೇನು ಮಾಡ್ತೀವಿ, 5 ಲೀಟರ್ ನೀರಿದೆ. ಸೊ 1 ಲೀಟರಿಗೆ 1000 ಮಿಲಿ ಲೀಟರ್ ಅಂದರೆ 5 ಲೀಟರ್ಗೆ ಎಷ್ಟಾಯಿತು? 5000 ಮಿಲಿ ಲೀಟರ್ ಆಯಿತು. ಒಟ್ಟು ನೀರಿನ ಅಳತೆಯಲ್ಲಿರ್ತಕ್ಕಂಥದ್ದು ಎಷ್ಟು? 5 ಲೀಟರ್ 600 ಮಿಲಿ ಲೀಟರ್ ಆಗಿರೋದ್ರಿಂದ 5000 ಮಿಲಿ ಲೀಟರ್ ಪ್ಲಸ್ 600 ಮಿಲಿ ಲೀಟರ್ ಕೊಟ್ಟು 5600 ಮಿಲಿ ಲೀಟರ್. ಒಟ್ಟಾರೆ ಆ ಪಾತ್ರೆಯಲ್ಲಿರ್ತಕ್ಕಂಥ ನೀರು 5600 ಮಿಲಿ ಲೀಟರ್ ಆಯಿತು. 8 ತಂಬಿಗೆ ಆಗಿರೋದ್ರಿಂದ ಪ್ರತಿ ತಂಬಿಗೆ ಎಷ್ಟು ಹಿಡಿಯುತ್ತೆ ಅಂತೇಳಿ, ಈಗ ಪ್ರತಿ ತಂಬಿಗೆ ನೀರಿನ ಅಳತೆ, ಪ್ರತಿ ತಂಬಿಗೆ ನೀರಿನ ಅಳತೆ, ಪ್ರತಿ ತಂಬಿಗೆ ನೀರು ಜಿಕಟ್ಟು ಒಟ್ಟು ನೀರು ಡಿವೈಡೆಡ್ ಬೈ ತಂಬಿಗೆಗಳ ಸಂಖ್ಯೆ. ಒಟ್ಟು 5600 ಮಿಲಿ ಲೀಟರ್ ನೀರಿದೆ. ಎಷ್ಟು ತಂಬಿಗೆ ತುಂಬಿದು? 8. ಆಗ 8ರಿಂದ 5600 ಮಿಲಿ ಲೀಟ್ರನ್ನು ಭಾಗಿಸಿದಾಗ ನಮಗೆ 700 ಮಿಲಿ ಲೀಟರ್ ನೀರು ಒಂದೊಂದು ತಂಬಿಗೆಯಲ್ಲಿ ಇತ್ತು ಅಂತಕ್ಕಂಥ ಉತ್ತರ ಸಿಗುತ್ತೆ. ಹಾಗಾಗಿ ಸರಿಯಾದ ಉತ್ತರ 700 ಮಿಲಿ ಲೀಟರ್. ನೋಡಿ, ತಾವು ಗಮನಿಸ್ತಾ ಇದ್ದರೆ 700 ಮಿಲಿ ಲೀಟರ್ ಉತ್ತರ. ನೆಕ್ಸ್ಟ್, ನಾನು ಎರಡಂಕಿಯ ಸಂಖ್ಯೆ, ಅದು 11ರ ಅಪವರ್ತಿಯಾಗಿದೆ. ಅಷ್ಟೇ ಅಲ್ಲ, 7ರಿಂದ ಭಾಗಿಸಿದಾಗ ಶೇಷ ಉಳಿಯೋದಿಲ್ಲ. 7ರಿಂದಲೂ ಕೂಡ ನಿಶೇಷ ಭಾಗ ಆಗುತ್ತೆ, 11ರಿಂದಲೂ ಕೂಡ ನಿಶೇಷ ಭಾಗ ಆಗುತ್ತೆ. ಅದರ ಭಾಜಕಕ್ಕೆ 4 ಸೇರಿಸಿದರೆ 15 ಬರ್ತದೆ. ಹಾಗಾದರೆ ನಾನು ಯಾರು?
ಈಸಿ ಇದೆ ನೋಡಿ. ಈ ಪ್ರಶ್ನೆನ ಹಂತ ಹಂತವಾಗಿ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ನಾನು ಎರಡು ಅಂಕಿಯ ಒಂದು ಸಂಖ್ಯೆ, ನಾನು 11ರ ಅಪವರ್ತ್ಯ, 11ರ ಅಪವರ್ತ್ಯ. ಇದರ ಅರ್ಥ ಏನಪ್ಪ ಅಂದರೆ ಅದು 11ರಿಂದ ಸಂಪೂರ್ಣವಾಗಿ ಭಾಗಿಸಲ್ಪಡುತ್ತೆ ಅಂತೇಳಿ. 11ರ ಅಪವರ್ತ್ಯ ಅಂದರೆ 11 1, 11 2 22, 11 3 33, 11 4 44 ಈ ರೀತಿ ಬರ್ತವೆ. ಅವೆಲ್ಲವೂ ಕೂಡ 11ರಿಂದ ನಿಶೇಷ ಭಾಗ ಆಗ್ತವೆ. ಆಗ ಎರಡು ಅಂಕಿಯ 11ರ ಅಪವರ್ತಿಗಳು ಯಾವುವು? 11 11, 12 22, 11 3 33, 11 4 44, 11 5 55, 11 6 66, 11 7 77, 11 8 88, 11 9 99, 11 10 110 ಕೂಡ 11ರ ಅಪವರ್ತಿ ಅಲ್ವಾ ಸಹ ಅನ್ಬೋದು. 11 10 110 ಅದು ಮೂರಂಕಿ ಸಂಖ್ಯೆ ಆಗುತ್ತೆ. ಅವನು ಸ್ಪೆಸಿಫಿಕ್ಕಾಗಿ ಹೇಳಿದಾನೆ ಎರಡಂಕಿ ಸಂಖ್ಯೆ ಅಂತೇಳಿ. ಸೊ ಹಾಗಾಗಿ ನಾವು ಇಷ್ಟು ಮಾತ್ರ 11ರ ಅಪವರ್ತ್ಯಗಳನ್ನು ನಾವು ಪಟ್ಟಿ ಮಾಡ್ತೀವಿ. ಮುಂದಿಂದ ಏನು ಕ್ಲೂ ಕೊಟ್ಟವನೇ, 7ರಿಂದ ಭಾಗಿಸಿದಾಗ ಶೇಷ ಉಳಿಯೋದಿಲ್ಲ. ಇಲ್ಲೇನು ಕೊಟ್ಟವನು, ಇವು 3 6 9 ಅಪವರ್ತಿಗಳಿದಾವಲ್ಲ, ಇವರಲ್ಲಿ ಯಾವುದನ್ನು 7ರಿಂದ ಭಾಗಿಸಿದಾಗ ಶೇಷ ಉಳಿಯಲ್ಲ ಅಂಥದನ್ನು ನಾವು ನೋಡಬೇಕಾಗತ್ತೆ. ಇನ್ನೊಂದು ಕ್ಲೂ ಕೊಟ್ಟರೆ ಭಾಜಕಕ್ಕೆ 4 ಸೇರಿಸಿದರೆ 15 ಬರುತ್ತದೆ. ಅಂದರೆ ಇದರ ಅರ್ಥ 15 ಮೈನಸ್ 4 is equal to 11. ಈಗ 11ರ ಅಪವರ್ತ್ಯಗಳಲ್ಲಿ 7ರಿಂದ ಸಂಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆಗಳನ್ನು ನೋಡ್ತಾ ಹೋದ್ರಾತೀಗ 7ರಿಂದ ಯಾವ್ಯಾವ ಸಂಪೂರ್ಣ ಭಾಗ ಆಗ್ತವೆ ನೋಡ್ತಾ ಹೋಗೋಣ. 11ರಿಂದ 7 ಭಾಗ ಆಗುತ್ತಾ? 7 1 7 ಶೇಷ ಉಳ್ಕೊಳುತ್ತೆ. 7 3 21 ಶೇಷ ಉಳ್ಕೊಳುತ್ತೆ. 7 4 28 ಶೇಷ ಉಳ್ಕೊಳುತ್ತೆ. 7 5 35, 7 6 42 ಶೇಷ ಉಳಿಯುತ್ತೆ. 7ರಿಂದ 55 ಶೇಷ ಉಳಿಯುತ್ತೆ. 7ರಿಂದ 66 ಶೇಷ ಉಳಿಯುತ್ತೆ. 7ರಿಂದ 77, 77 ಡಿವೈಡೆಡ್ ಬೈ 7 ಅಂದರೆ 7 1 7, 7 1 7 ನಿಶೇಷವಾಗಿ ಭಾಗ ಆಯಿತು. 11ರಿಂದ 88 ಕೂಡ ನಿಶೇಷ ಭಾಗ ಆಗಲ್ಲ, 99 ಕೂಡ ನಿಶೇಷ ಭಾಗ ಆಗಲ್ಲ ನೋಡಿ. ಹಾಗಾಗಿ 7ರಿಂದ ಭಾಗ ಮಾಡಿದಾಗ ಬರ್ತಕ್ಕಂಥದ್ದು 11. ಇನ್ನು ನೋಡಿ, ಆಮೇಲೆ ಇನ್ನೊಂದು ಕ್ಲೂ ಕೊಟ್ಟರಲ್ಲಿ ಇಲ್ಲಿ ಈ 11, 11ಕ್ಕೆ 4 ನೋಡಿ, ನಿಮ್ಮ ಭಾಜಕಕ್ಕೆ 4 ಸೇರಿಸಿದರೆ 15 ಬರ್ತದೆ ನೋಡಿ. ಈ ಒಂದು ಕಂಡೀಷನ್ನು ಕೂಡ ಫುಲ್ಫಿಲ್ ಮಾಡುತ್ತೆ. ಹಾಗಾಗಿ ಸರಿಯಾದ ಉತ್ತರ ಯಾವುದು? 77. ಸರಿಯಾದ ಉತ್ತರ 77 ಆಗಿದೆ. ನೆಕ್ಸ್ಟ್ ಇದಿಷ್ಟು ಸ್ನೇಹಿತರೆ. ಇದೇ ರೀತಿ ಮುಂದಿನ ಎಲ್ಲ ವಿಡಿಯೋಗಳಲ್ಲಿಯೂ ಕೂಡ ನಾವು ಗಣಿತ ವಿಷಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳ ಒಂದು ವಿವರಣಾತ್ಮಕವಾದಂಥ ವಿಶ್ಲೇಷಣೆಯನ್ನು ಮಾಡ್ತೇನೆ. ನಿಮಗೆ ಯಾವ ವರ್ಷದ ಒಂದು ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಬೇಕು ಅಂತೇಳಿ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏಕೆಂದರೆ ಈ CRP BRP exam ಬರೋವರೆಗೂ ಕೂಡ ಇದಕ್ಕೆ ಸಂಬಂಧಪಟ್ಟಂಥ ಸರಣಿ ವಿಡಿಯೋಗಳನ್ನು ನಾನು ಮಾಡ್ತಾಯಿದ್ದೀನಿ ಎಲ್ಲ ವಿಷಯಕ್ಕೂ ಸಂಬಂಧಪಟ್ಟಂತೆ. ಧನ್ಯವಾದಗಳು.